ಸಮೀರ್ ಅನ್ನುವಂತ ವ್ಯಕ್ತಿ ಯಾವುದೋ ಹೆಣ್ಣು ಮಗಳ ಅತ್ಯಾಚಾರದ ವಿಷಯವನ್ನು ಇಟ್ಟುಕೊಂಡು ಮಾತಾಡಿದ್ದಾನೆ ಅನ್ನುವಂಥದ್ದನ್ನೇ ಸಂಘರ್ಷ ರೀತಿಯಲ್ಲಿ ತಗೊಂಡು ಹೋಗ್ತಾರೆ. ಆದ್ರೆ ನಿಜವಾಗಿಯೂ ಅನ್ಯಾಯ ನಡೆಯಲ್ಪಟ್ಟಂತ ಹೆಣ್ಣು ಮಗಳ ವಿಚಾರದಲ್ಲಿ ಯಾಕೆ ನಮ್ಮ ಸರ್ಕಾರಗಳು ಪ್ರತಿನಿಧಿಸುವುದಿಲ್ಲ ಕೋರ್ಟಿಗೆ? ಯಾವುದೋ ಬೇಡದ ಪ್ರಕರಣಗಳಿಗೆ ಹೈಕೋರ್ಟ್ಗಳಲ್ಲಿ ವಾದವನ್ನು ಮಂಡಿಸಲಿಕ್ಕೆ ಇಲ್ಲಿಯ ಅತ್ಯುತ್ತಮ ವಾಕ್ಪಟುಗಳಾದಂಥ ವಕೀಲರನ್ನು ಬಿಟ್ಟು ರಾಷ್ಟ್ರೀಯ ವಕೀಲರುಗಳನ್ನೇ ಕರೀತಾರೆ, ತಮ್ಮ ಪರವಾದ ವಾದಗಳನ್ನ ಮಂಡಿಸಿ. ಅದು ಯಾವುದೇ ಮಂತ್ರಿ ಆಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಮತ್ಯಾವುದೇ ಧರ್ಮಾಧಿಕಾರಿಯ ಧರ್ಮ ಕಾರಣಗಳಿರ್ಬೋದು, ಅದ್ರ ಬಗ್ಗೆ ನಾನು ಮಾತಾಡುವುದಿಲ್ಲ. ಆದ್ರೆ ಎಲ್ಲವೂ ಕೂಡ ಡೆಲ್ಲಿಯಿಂದ ಬರುವ ಸಂಪನ್ಮೂಲ, ಬ್ರೈನ್ ವರ್ಗಾವಣೆ ಆಗತ್ತೆ ಇಲ್ಲಿ. ಆದ್ರೆ ಸಾಮಾನ್ಯಳೊಬ್ಬಳ ಅಪರಾಧಕ್ಕೆ, ಅವಳನ್ನ ಕೊಂದ ಅಪರಾಧಕ್ಕೆ ಸರ್ಕಾರ ಪ್ರತಿನಿಧಿಸಬೇಕಾದಂತ ಕಾನೂನುಬದ್ಧವಾಗಿ ಹಣವನ್ನ ಕೊಡಬಹುದು, ಅದಕ್ಕೆ ಅದನ್ನ ಪ್ರತಿನಿಧಿಸಲ್ಲ. ಇಷ್ಟೆಲ್ಲ ಕರೆಸ್ಪಾಂಡೆನ್ಸ್ ಇದ್ದಾಗ್ಯೂ ಕೂಡ ಆಗ ಧರ್ಮ ಸಂಘರ್ಷ ಸೃಷ್ಟಿ ಆಗತ್ತೆ. ಅವರೇ ಮಾಡಿರ್ಬೋದು, ಇವರೇ ಮಾಡಿರ್ಬೋದು, ಮತ್ಯಾರೋ ಮಾಡಿರ್ಬೋದು ಅಂತ ಅನ್ನುವ ನಿಟ್ಟಿನಲ್ಲಿ ಸಂಘರ್ಷಗಳು ಸೃಷ್ಟಿಯಾಗುತ್ತೆ. ಈ ಸಂಘರ್ಷವನ್ನ ಜನಸಾಮಾನ್ಯರು ಮತ್ತು ಅಲ್ಲಿ ಹೋರಾಟಗಾರರು ಮಾಡ್ತಿದ್ದಾರೆ ಅಂತ ಅರ್ಥ ಅಲ್ಲ. ಸಂಘರ್ಷವನ್ನ ಸೃಷ್ಟಿಸ್ತಾ ಇರೋದು ಸರ್ಕಾರ, ಸ್ಪಷ್ಟವಾಗಿ ಸರ್ಕಾರ. ಯಾಕೆ ಅಕ್ವಿಟನ್ನ ಕ್ಯಾನ್ಸಲ್ ಮಾಡ್ತಾ ಇಲ್ಲ? ಅವರು ಮೇಲ್ಮನವಿಯನ್ನ ತಿರಸ್ಕರಿಸುವ ರೀತಿಯಲ್ಲಿ ನಮ್ಮ ವಕೀಲರ ಮೂಲಕ ವಾದವನ್ನ ಮಂಡಿಸ್ತಿಲ್ಲ. ಈ ಅಂಶಗಳನ್ನ ಇಟ್ಟುಕೊಂಡು ಆಲೋಚಿಸಿ ಆಲೋಚಿಸಿ ಇಷ್ಟೆಲ್ಲ ಕೆಲಸವನ್ನ ಮಾಡಿದ್ದೇವೆ. ಇಷ್ಟೆಲ್ಲ ಅಂಶಗಳೊಟ್ಟಿಗೆ ಹೋರಾಟವನ್ನ ನಾವು ಪುನಃ ಸೃಷ್ಟಿಸಲಿಕ್ಕೆ ಬಹಳಷ್ಟು ಪ್ರಯತ್ನ ಪಟ್ಟಿದ್ದೇವೆ. ಟೆಕ್ನಿಕಲ್ ಆಗಿ ವಿಜ್ಞಾನಿಗಳನ್ನು ಒಳಗೊಂಡಂತೆ, ವೈದ್ಯಕೀಯ ವಿಜ್ಞಾನಿಗಳನ್ನು ಒಳಗೊಂಡಂತೆ, ಸಮಯ ಪರಿಜ್ಞಾನ ಇರುವಂತ ವ್ಯಕ್ತಿಗಳನ್ನು ಒಳಗೊಂಡಂತೆ, ಮತ್ತೆ ಕ್ರೈಮಿಗೆ ಸಂಬಂಧಪಟ್ಟ ಹಾಗೆ ಎಕ್ಸ್ಪರ್ಟ್ ಡಿವೈಎಸ್ಪಿಗಳನ್ನ ಕರೆಸಿದ ಹಾಗೆ, ಎಸ್ಪಿಗಳನ್ನ ಕರೆಸಿದ ಹಾಗೆ, ತಂದು ಕಾನೂನಿನ ಬಲ್ಲವರ ಜೊತೆಯಲ್ಲಿನ ಡಿಸ್ಕಷನ್ಸು, ಮಾಧ್ಯಮಗಳ ಡಿಸ್ಕಷನ್ಸು, ತಾಯಿಯೊಟ್ಟಿಗೆ ಸಂಪರ್ಕ, ಹೋರಾಟಗಾರರಾದಂತಹ ಅವರೊಟ್ಟಿಗೆ ಗಂಭೀರವಾದಂತಹ ಚರ್ಚೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರೊಟ್ಟಿಗೆ ಗಂಭೀರವಾದಂತಹ ಚರ್ಚೆ, ಮತ್ತು ಅವರ ಇಲ್ಲಿ ಹೋರಾಟಕ್ಕೆ ಜನಮನ್ನಣೆ ಸಿಗಲಿಕ್ಕೆ ಹೋರಾಟದ ಗುಂಪು ರಚನೆ ಎಲ್ಲ ಮಾಡಿದಾಗಿಯೂ ಕೂಡ.
ನಮ್ದು ಬಿಡಿ ನೆಪ ಮಾತ್ರ, ನಮ್ಮ ಹೋರಾಟ ಇಷ್ಟು ನೆಪ ಮಾತ್ರ. ಅಲ್ಲಿ ಮಹೇಶ್ ಶೆಟ್ಟಿ ತಿಮ್ರೋಡೆ ಆಗಿರ್ಬೋದು, ಅಥವಾ ಪ್ರಸನ್ನ ರವಿ ಆಗಿರ್ಬೋದು, ಅಥವಾ ಬೇರೆ ಬೇರೆ ನಾಯಕರುಗಳಿದ್ದಾರೆ. ಅವರೆಲ್ಲರೂ ಕೂಡ ಹೋರಾಟವನ್ನ ಮುನ್ನಡೆಸುತ್ತಿರುವ ಸಂದರ್ಭದಲ್ಲಿ ಸರ್ಕಾರದ ಮೌನ, ನಿರ್ಲಕ್ಷ್ಯ, ಯಾರ ವ್ಯಕ್ತಿಯ ಮೇಲೆ ಗಂಭೀರವಾದ ಆರೋಪಗಳನ್ನ ಮಾಡ್ತಾ ಇದ್ದೇವೆ ಅವನನ್ನ ಮತ್ತಷ್ಟು ಕಳಂಕಿತನಾಗಿ ಮಾಡಿದಾಗಲ್ವಾ, ಅಥವಾ ಅವರೇ ತಡೆ ತರ್ತಿದ್ದಾರೆ ಅಂತ ಹೇಳಿ ಜನಸಾಮಾನ್ಯರ ಅಭಿಪ್ರಾಯಕ್ಕೆ ಮನ್ನಣೆ ಸಿಕ್ಕಿದಾಗಲ್ವಾ? ಇದರಿಂದ ಆಗಬಹುದಾದಂತಹ ವಿಪ್ಲವ ಇವುಗಳ ಬಗ್ಗೆ ಸರ್ಕಾರ ಯಾಕೆ ಇಷ್ಟು ದಿವ್ಯ ನಿರ್ಲಕ್ಷ್ಯ? ಸಮೀರ್ ಒಬ್ಬ ಏನೋ ಮಾಡ್ದ, ಅಥವಾ ಇನ್ಯಾರೋ ಮಟ್ಟಣ್ಣನವರು ಇನ್ನೇನೋ ಮಾಡಿದ್ರು, ಅಥವಾ ಮತ್ತೊಬ್ರು ಇನ್ನೇನೋ ಶಾನ್ಯ ಪರಶು ಅವರು ಮತ್ತೇನೋ ಮಾಡಿದ್ರು ಅಂತ ಹೇಳಿ ತತ್ಕ್ಷಣ ಪೊಲೀಸ್ ಇಲಾಖೆಗಳು ಆಕ್ಟಿವ್ ಆಗುವಾಗ ಇವರಿಗೆ ಸೆಂಟ್ರಲ್ ಇಂಟೆಲಿಜೆನ್ಸಿ, ಸ್ಟೇಟ್ ಇಂಟೆಲಿಜೆನ್ಸಿ ಕೊಡುವ ವರದಿಯನ್ನು ಯಾಕೆ ಗಮನಿಸ್ತಿಲ್ಲ? ಇಲ್ಲಿ ನಾವು ಪ್ರತಿಯೊಬ್ಬರೂ ಕೂಡ ಸಿಕ್ಕಿ ಹಾಕಿಸಲಾಗಿದೆ ಎನ್ನುವವರೆಗೂ ಮೌನ ವಹಿಸಿದ್ವಿ. ಯಾವಾಗ ಒಬ್ಬ ನಿರಪರಾಧಿಯನ್ನು ಸಿಕ್ಕಿ ಹಾಕಿಸಲಿಕ್ಕೆ ಕಾರಣಕರ್ತವಾಯಿತು ಒಂದು ವ್ಯವಸ್ಥೆ, ಅದರ ಮೇಲೆ ರೊಚ್ಚಿಗೆದ್ದಿದ್ದೇವೆ. ನಾವು ಒಬ್ಬನನ್ನ ಉಳಿಸ್ಕೊಂಡು ಏನು ಮಾಡಬೇಕಾಗಿಲ್ಲ. ಯಾವನೊಬ್ಬ ಇದ್ದಾನೆ, ಏನು ವಂಚನೆ ಮಾಡಿದ್ದಾನೆ, ಯಾವನೊಬ್ಬ ಯಾರನ್ನು ಉಳಿಸ್ಲಿಕ್ಕೋಸ್ಕರ ಪ್ರಯತ್ನ ಹಾಕಿದ್ದಾನೆ, ಅವನನ್ನು ಉಳಿಸ್ಕೊಂಡು ಮಾಡುವಂತದ್ದಾದ್ರೂ ಏನಿದೆ? ಅದರಿಂದ ನಾವು ಸೂಕ್ಷ್ಮವಾಗಿ ಗಂಭೀರವಾಗಿ ಆಲೋಚಿಸುವ ರೀತಿಯಲ್ಲಿ ಮಾಡಬೇಕಾಗುತ್ತೆ. ಇಷ್ಟೆಲ್ಲ ಕೆಲಸ ಮಾಡಿದಂಥವರಿಗೆ ಟೆಕ್ನಿಕಲ್ ಆಗಿರುವ ವಿಚಾರ ಕೆಲವು ಸಾರಿ ಬೇಡ ಆಗತ್ತೆ. ಇಷ್ಟೆಲ್ಲ ಮಾಹಿತಿಯನ್ನ ಸರ್ಕಾರಕ್ಕೆ ರವಾನಿಸಿದ್ದೇವೆ. ಸರ್ಕಾರ ಯಾಕೆ ಕಣ್ಮುಚ್ಕೊಂಡು ಕೂತ್ಕೋಬೇಕು? ಸರ್ಕಾರ ಅಂತ ಹೇಳಿದ್ರೆ ತಾಯ್ತನ ಅಲ್ವಾ? ಎಷ್ಟು ದಿವಸ ಅವಳು 13 ವರ್ಷ ಆಯ್ತು ಆ ತಾಯಿ ಅಳ್ಳಿಕ್ ಸ್ಟಾರ್ಟ್ ಮಾಡಿ, ಸೆರಗೊಡ್ಡಿ ನ್ಯಾಯ ಕೇಳಲಿಕ್ಕೆ ಶುರು ಮಾಡಿ. ನೋಡಿ, ನ್ಯಾಯ ಅನ್ನುವಂಥದ್ದು ಕೂಡ ಎರಡು ರೀತಿ ಇದೆ ಅಂತ ಹೇಳಿ ಮೊನ್ನೆ ರಣದೀಪ್ ಅವರು ಕೂಡ ಬಹಿರಂಗವಾಗಿ ಹೇಳಿದ್ರು. ಅದೇ ರೀತಿಯಾಗಿ ಇಲ್ಲಿ ನ್ಯಾಯ ನಿರಾಕರಣೆ ಮಾಡುವ ನಿಟ್ಟಿನಲ್ಲಿ ಸರ್ಕಾರ ವರ್ತಿಸಿದ್ರೆ ನಮ್ಮ ಕೆಲಸ ಏನಾಗಬೇಕು? ಇದನ್ನು ನ್ಯಾಯ ನಿರಾಕರಣೆ ಏನಾಗಿದೆ, ತಗೊಂಬನ್ನಿ ಅಂತ ಹೇಳಿ ಏನಾಗಿದೆ, ಇದು ಮಾಡ್ಲೇಬೇಕಾಗಿದೆ. ಎಷ್ಟು ದಿವಸ ಲಕ್ಷಾಂತರ ಜನರ ಬೇರುಗಳು ಅವರ ಕೈಯಲ್ಲಿದೆ ಅನ್ನುವ ಕಾರಣಕ್ಕೆ ನ್ಯಾಯವನ್ನ ಒದಗಿಸುವುದಿಲ್ಲ. ಈಗ 1.5 ಕೋಟಿ ಜನ ನಿಮ್ಮ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಅಂತಂದ್ರೆ ಅದು ಒಳ್ಳೆ ಲಕ್ಷಣವ? ಏನಿದು ಪ್ರಕರಣ, ಏನಿದು ಪ್ರಕರಣ? ಅದು ಯಾವುದೇ ಸರ್ಕಾರದಲ್ಲಿ ನಡೆದಿರ್ಲಿಯಪ್ಪ, ಆದ್ರೆ ನಿಮ್ಮ ಸರ್ಕಾರದಲ್ಲಿ ಇದನ್ನ ಗಮನ ಹರಿಸುವ ಪ್ರಕ್ರಿಯೆಗೆ ಚಾಲನೆ ಕೊಡಬೇಕಾದದ್ದು ನಮ್ಮಗಳ ಆದ್ಯ ಕರ್ತವ್ಯ.
ಹಿರಿಯ ಪೊಲೀಸ್ ಅಧಿಕಾರಿಗಳು ಅಥವಾ ಹಿರಿಯ ನ್ಯಾಯವಾದಿಗಳು ಅಥವಾ ರಾಜ್ಯ ಸರ್ಕಾರದ ಅಡ್ವೊಕೇಟ್ ಜನರಲ್ ಅವರು ಇಲ್ಲಿ ಸ್ಟೇ ತರ್ತಿದ್ದಾಗ ಅದರ ಸ್ಟೇ ವೆಕೇಟಿಗೆ ಸಂಬಂಧಪಟ್ಟ ಹಾಗೆ ಏನ್ ನಡೀತಿದೆ ಅಂತ ಗಮನಿಸ್ಬೇಕಲ್ವಾ ಸರ್? ಸಾರ್ವಜನಿಕ ಅಭಿಯೋಜಕರು ಏನ್ ಮಾಡ್ತಿದ್ದಾರೆ ಅನ್ನುವಂಥ ಮಾಹಿತಿಯನ್ನ ಸಾರ್ವಜನಿಕಗೊಳಿಸ್ತಾ ಇರ್ಬೇಕಲ್ವಾ? ಮತ್ತಷ್ಟು ಮಗದಷ್ಟು ಮಗದಷ್ಟು ಅಪರಾಧಗಳು ಕಂಡು ಬರ್ತಾ ಇರೋದ್ರಿಂದ ಇದೊಂದು ಒಂದೇ ಒಂದು ಪ್ರಕರಣ, ಬಹಳಷ್ಟು ಪ್ರಕರಣದಲ್ಲಿ ಅತ್ಯಾಚಾರ ಘಟಿಸಲ್ಪಟ್ಟ, ಪ್ರತಿ ನಿಮಿಷಕ್ಕೆ ಅತ್ಯಾಚಾರಗಳು ಘಟಿಸ್ತಾ ಇದೆ. ಆದ್ರೆ ಇದೊಂದು ಜನಮಾನಸದಲ್ಲಿ ಭೀಕರವಾದದ್ದು, ಅವಮಾನಕರವಾದದ್ದು, ಮತ್ತೆ ಇನೋಸೆಂಟ್ ಅನ್ನ ಸಿಗಿಸಿರುವಂತಹ ಅಂಶಗಳಿಂದ ನ್ಯಾಯಪರತೆಯನ್ನ ಎತ್ತಿಡಬೇಕಾದ ಕರ್ತವ್ಯ ಸರ್ಕಾರದ ಮೇಲೆ ಇರೋದ್ರಿಂದ ರಾಜ್ಯ ಸಾರ್ವಜನಿಕ ಅಭಿಯೋಜಕರು ಅಥವಾ ಜಿಲ್ಲಾವಾರು ಸಾರ್ವಜನಿಕ ಅಭಿಯೋಜಕರು ಅವರುಗಳು ಇದರ ಮೇಲೆ ಸ್ಟೇಯನ್ನ ಕ್ಯಾನ್ಸಲ್ ಮಾಡಿ ತನಿಖೆಗೆ ಆಸ್ಪದ ಕೊಡಬೇಕು, ಅಕ್ವಿಟಲ್ ಕಮಿಟಿಯನ್ನ ಪುನರ್ರಚಿಸಬೇಕು. ಇಲ್ಲ ಅಂತ ಹೇಳಿದ್ರೆ ಇದೊಂದು ತುಂಬಾ ತುಂಬಾ ಬೇರೆ ರೀತಿ ಆಗುತ್ತೆ. ಕೆಲವರು ಹೇಳ್ತಾರೆ ಆ ಧರ್ಮದವರೇ ಮಾಡಿದ್ದು ಅಂತ, ಮತ್ ಕೆಲವರು ಹೇಳ್ತಾರೆ ಇಲ್ಲ ಈ ಧರ್ಮದವರು ಆ ಧರ್ಮದವರು ಮಾಡಿದ್ದಾರೆ ಅಂತ ಗೂಬೆ ಕೂರಿಸ್ತಾ ಇದ್ದಾರೆ ಅಂತ. ಆಮೇಲೆ ಈ ಧರ್ಮ ಆ ಧರ್ಮದಲ್ಲಿ ಇನ್ಯಾವುದೋ ಧರ್ಮ ಬಂದು ಕಳಂಕಿತ ಮಾಡ್ತಿದೆ ಈ ಕ್ಷೇತ್ರವನ್ನು ಅಂತ ಹೇಳಿ ಮತ್ತೊಬ್ರು ಮಾತಾಡ್ತಾರೆ. ಅದಲ್ಲ, ಇದೆಲ್ಲದಕ್ಕೂ ಆಸ್ಪದ ಮಾಡಿಕೊಟ್ಟಂಥದ್ದು ಈ ರೀತಿಯ ಮಾತುಕತೆಗಳಿಗೆ ಸರ್ಕಾರನೇ. ದಯಮಾಡಿ ಆಗ್ಲೂ ಕೂಡ ಕೊಟ್ಟಿದ್ದೇವೆ, ಇದೇ ಗೃಹ ಮಂತ್ರಿ ಕೊಟ್ಟಿದ್ದೇವೆ, ಇದೇ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದೇವೆ, ಇನ್ನಾದ್ರೂ ಎಚ್ಚೆತ್ಕೊಳ್ಳಿ. ಜನಪ್ರಿಯತೆ ಮಾಸ್ಬಾರ್ದು, ಮಸ್ಕಾಗ್ಬಾರ್ದು. ನಾವು ಮೊದಲ ಘೋಷಣೆ ಏನಾಗಿದ್ದು,